ಹರಿ ನಿನ್ನ ಚರಣಗಳ ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ. ಪಂಡ ದೇವರನ್ನು ಬಿಡ್ದು ನಮ್ಮ ಜೀವನ ಇಜ್ಜಿ.
ಅಂದ್.
ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು.
ಎನ್ನ ಸ್ವಾಮಿ ಎನ್ನಲ್ಲ.
ಅಪ್ಪಮ್ಮನ ಬಿಡ್ದು ತಪ ಮನ್ ತಪಸ್ಸು ಮನ್ಪೆರೆ ಪೋಲಿ.
ಹಾ.
ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ಸಂಬಂಧಕ್ಕೆ ಬಿಡೋಲಿ.
ಹಾ.
ರಾಯತ ಮುನಿದರೆ ರಾಜ್ಯವನೇ ಬಿಡಬಹುದು. ಗಡಿಬಾರ್ ಮನ್ಪುರತೆ ಗಡಿಬಾರ್ ಮಂತನ ಪೋಡ್ ರಾಜೆ.
ಅಂದ್. ಹಾ.
ಕಾಯಜ ಪಿತ ನಿನ್ನ ಅಡಿಯ ಬಿಡಲಾಗದು ಬಿಡಲಾಗದು ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಪ್ರಾಣವನು ಪರರು ಬೇಡಿದರೆ ಕೊಡಬಹುದು, ಮಾನದಲ್ಲಿ ಮನವ ತಗ್ಗಿಸಲು ಬಹುದು, ಮಾನದಲ್ಲಿ ಮನವ ತಗ್ಗಿ ಮಾನ ಬಂಡ ತೊಂದರೆ ಇಜ್ಜಿ, ಪ್ರಾಣ ಬಂಡಲ ಬೊಕ್ಕೊರ್ಕ. ಪ್ರಾಣನಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ ನಿನ್ನಡಿಯ ಬಿಡಲಾಗದು ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ. ಅಯ್ಯಪ್ಪನೊಂಜಿ ನಿಕ್ಲು ಪಣ್ಣೆಕೆ ಪನ್ಪೆ. ನಿನ್ನ ದರುಶನಕ್ಕೆ ಸ್ವಾಮಿ ನಿನ್ನ ದರುಶನಕ್ಕೆ, ಸ್ವರ್ಣಕ್ಷೇತ್ರ ಗುಡಿಯಲ್ಲಿರುವ ನಿನ್ನ ದರುಶನಕ್ಕೆ, ನಿನ್ನ ದರುಶನಕ್ಕೆ ಸ್ವಾಮಿ ನಿನ್ನ ದರುಶನಕ್ಕೆ, ಸ್ವರ್ಣಕ್ಷೇತ್ರ ಗುಡಿಯಲ್ಲಿರುವ ನಿನ್ನ ದರುಶನಕ್ಕೆ, ಹಳ್ಳ ದಿನ್ನೆಗಳ ಕಾಡು ಕಳ್ಳು ಮುಳ್ಳುಗಳ ದಾಟಿ ಉಲ್ಲಾಸದಿ ಇಂದು ನಾವು ಬರ್ವೇವಯ್ಯಪ್ಪ, ಹಳ್ಳ ದಿನ್ನೆಗಳ ಕಾಡು ಕಳ್ಳು ಮುಳ್ಳುಗಳ ದಾಟಿ ಉಲ್ಲಾಸದಿ ಇಂದು ನಾವು ಬರುವೆವಯ್ಯಪ್ಪ.
ನಿನ್ನ ದರ್ಶನಕ್ಕೆ.
ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ,
ಶರಣಂ ಶರಣಂ ಅಯ್ಯಪ್ಪ.
ಮಂಡಲ ವೃತ ಮಾಡಿ ಮಾಲೆ ಹಾಕಿಕೊಂಡೆವು,
ಮಂಡಲ ವ್ರತ ಮಾಡಿ ಮಾಲೆ ಹಾಕಿಕೊಂಡೆವು.
ನಲ್ವತ್ತೆನ್ಮ ದಿನ ಮಂಡಲ ವೃತ ಬಂಡ. ಇರುಮುಡಿ ಕಟ್ಟಿ ನಾವು ತಲೆ ಮೇಲಿಟ್ಟೆವು,
ಇರುಮುಡಿ ಕಟ್ಟಿ ನಾವು ತಲೆ ಮೇಲಿಟ್ಟೆವು.
ಪಂಬೆಯಲ್ಲಿ ಮಿಂದು ನಾವು ಪೂಜೆ ಮಾಡಿದೆವು,
ಪಂಬೆಯಲ್ಲಿ ಮಿಂದು ನಾವು ಪೂಜೆ ಮಾಡಿದೆವು.
ಪಂಬ ಮೇಳ ಹಾಡಿಕೊಂಡು ಬರುವೆವಯ್ಯಪ್ಪ,
ಮೇಳ ಹಾಡಿಕೊಂಡು ಬರುವೆವಯ್ಯಪ್ಪ.
ಏರುವುದು ಕಷ್ಟ ಮೇಲೆ ಏರುವುದು ಕಷ್ಟ, ಏರುವುದು ಕಷ್ಟ ಮೇಲೆ ಏರುವುದು ಕಷ್ಟ. ನಿನ್ನ ಕೈಯ ನೀಡಿ ಮಲೆಗಳ ಮೇಲೆ ಸೇರಿಸು ನನ್ನಯ್ಯ, ನಿನ್ನ ಕೈಯ ನೀಡಿ ಮಲೆಗಳ ಮೇಲೆ ಸೇರಿಸು ನನ್ನಯ್ಯ. ನಿನ್ನ ದರ್ಶನಕ್ಕೆ ಸ್ವಾಮಿ, ನಿನ್ನ ದರ್ಶನಕ್ಕೆ, ನಿನ್ನ ದರ್ಶನಕ್ಕೆ ಸ್ವಾಮಿ, ನಿನ್ನ ದರ್ಶನಕ್ಕೆ, ಸ್ವರ್ಣಕ್ಷೇತ್ರ ಗುಡಿಯಲ್ಲಿರುವ ನಿನ್ನ ದರ್ಶನಕ್ಕೆ,
ಸ್ವರ್ಣಕ್ಷೇತ್ರ ಗುಡಿಯಲ್ಲಿರುವ ನಿನ್ನ ದರ್ಶನಕ್ಕೆ.
ಹಳ್ಳ ದಿನ್ನೆಗಳ ಕಾಡು ಕಳ್ಳು ಮುಳ್ಳುಗಳ ದಾಟಿ ಉಲ್ಲಾಸದಿ ಇಂದು ನಾವು ಬರುವೆವಯ್ಯಪ್ಪ. ಹಳ್ಳ ದಿನ್ನೆಗಳ ಕಾಡು ಕಳ್ಳು ಮುಳ್ಳುಗಳ ದಾಟಿ ಉಲ್ಲಾಸದಿ ಇಂದು ನಾವು ಬರುವೆವಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯಪ್ಪ,
ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ.
ಹಂತ ಹಂತಕ್ಕೆ ಕೈಯ ನಾವು ಮುಗಿವೆವಯ್ಯಪ್ಪ,
ಹಂತ ಹಂತಕ್ಕೆ ನಾವು ಮುಗಿವೆವಯ್ಯಪ್ಪ.
ತೆಂಗಿನಕಾಯಿ ಅಡಿಗಡಿಗೆ ಹೊಡೆವೆವಯ್ಯಪ್ಪ,
ತೆಂಗಿನಕಾಯಿ ಅಡಿಗಡಿಗೆ ಹೊಡೆಯುವಯ್ಯಪ್ಪ.
ಹಂತ ಹದಿನೆಂಟನ್ನು ಮುಟ್ಟಿ ಬರುವೆವಯ್ಯಪ್ಪ,
ಹಂತ ಹದಿನೆಂಟನ್ನು ಮುಟ್ಟಿ ಬರುವೆವಯ್ಯಪ್ಪ.
ನಿನ್ನ ಮುಂದೆ ನಿಂತು ನಾವು ಬೇಡುವೆವಯ್ಯಪ್ಪ,
ನಿನ್ನ ಮುಂದೆ ನಿಂತು ನಾವು ಬೇಡುವಯ್ಯಪ್ಪ.
ದೋಷ ತೀರಿಸು ಸ್ವಾಮಿ ಮೋಕ್ಷ ಕರುಣಿಸು,
ದೋಷ ತೀರಿಸು ಸ್ವಾಮಿ ಮೋಕ್ಷ ಕರುಣಿಸು.
ಸ್ವಾಮಿ ಕಂಗಳ ತೆರೆದು ನಮ್ಮ ದುಃಖ ಹೋಗಲಾಡಿಸು, ಸ್ವಾಮಿ ಕಂಗಳ ತೆರೆದು ನಮ್ಮ ದುಃಖ ಹೋಗಲಾಡಿಸು. ನಿನ್ನ ದರ್ಶನಕ್ಕೆ ಸ್ವಾಮಿ,
ನಿನ್ನ ದರ್ಶನಕ್ಕೆ,
ನಿನ್ನ ದರ್ಶನಕ್ಕೆ ಸ್ವಾಮಿ, ನಿನ್ನ ದರ್ಶನಕ್ಕೆ, ಸ್ವರ್ಣಕ್ಷೇತ್ರ ಗುಡಿಯಲ್ಲಿರುವ ನಿನ್ನ ದರ್ಶನಕ್ಕೆ. ಸ್ವರ್ಣಕ್ಷೇತ್ರ ಬಂಡ ಬಂಗಾರದ ಗುಡಿ.
ಬಂಗಾರದ ಗುಡಿ.
ಅಲ್ಲ.
ಆ ಬಂಗಾರದ ಗುಡಿ ತಲೆ ಇನ್ನು ದರ್ಶನಕ್ಕೆ ಎಂಕ್ಲು ಬರೋದಿಲ್ಲ ಅಂದು. ಸಾವಿರದ ಒಂಬೈನೂರ ಐ ನಲವತ್ತೊಂಬತ್ತನೇ ಇಸವಿವರೆಗೆ ಯಾರು ಒಬ್ಬ ರಾಜ ಬಿಟ್ಟು, ರಾಜ ಮನೆತನ ಬಿಟ್ಟು ಯಾರು ಅದಕ್ಕಿಂತ ಮೊದಲು ಹೋಗ್ತಿರ್ಲಿಲ್ಲ. ಅದು ಸಾವಿರದ ಒಂಬತ್ತು ನಲವತ್ತ ನಲವತ್ತೊಂಬತ್ತನೇ ಇಸವಿಯಲ್ಲಿ ಅದು ಬೆ ದೇವಸ್ಥಾನ ಬೆಂಕಿ ಬೀಳ್ತದೆ. ಅದು ಕಾರಣ ನಾನು ಹೇಳುದಿಲ್ಲ, ಅದು ಹೇಳಿದರೆ ದೊಡ್ಡ ವಿಷಯ ಆಗ್ತದೆ.
ಆಯ್ತು.
ಅದು ನಾನು ಗೊತ್ತಿದ್ದರಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಸಾವಿರದ ಐವತ್ತನೇ ಇಸವಿಯಲ್ಲಿ ದೇವಸ್ಥಾನ ಪುನಃ ಈಗಿನ ದೇವಸ್ಥಾನ ಪುನರ್ಸ್ಥಾಪನೆ ಆಗ್ತದೆ. ಆಗ ಕಂಠರಾರು ಸುರೇಶ್ವರ ತಂತ್ರಿ ಹೇಳ್ತಾರೆ, ಇನ್ನು ರಾಜ ಮತ್ತು ರಾಜನ ಮನೆತನ ಬರುವುದಲ್ಲ, ಪ್ರಪಂಚದ ಎಲ್ಲರಿಗೂ ಆಹ್ವಾನ ಕೊಡ್ತಾರೆ, ಎಲ್ಲರೂ ಬರ್ಬೋದು. ಆದ ಕಾರಣ ಐ ಸಾವಿರದ ಐವತ್ತರಿಂದ ಮಾತ್ರ ಜನಗಳು ಹೋಗಲಿಕ್ಕೆ, ಸಾರ್ವಜನಿಕರು ಹೋಗಲಿಕ್ಕೆ ಅಪ್ಪಣೆ ಸಿಕ್ಕಿತ್ತು. ಈಗ ಬರೇ ಇಪ್ಪ ಎಪ್ಪತ್ತ ನಾಲ್ಕು ವರ್ಷ ಆಯಿತು ಶಬರಿಮಲೆಗೆ ಸಾರ್ವಜನಿಕರು ಹೋಗುವುದರಿಂದ.
ಹೋಗುದು.
ಆದ್ದರಿಂದ ನಿಮ್ಮ ಹತ್ರ ಇಷ್ಟು ವಿಚಾರ ವಿನಿಮಯ ನನಗೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಅರವಿಂದ ಬೋಳಾರ್ ಅವರಿಗೆ ಹೃದಯಾಂತರಾಳದಿಂದ
ತುಂಬಾ ಖುಷಿ ಆಯ್ತು. ಅಲ್ಲ, ಹೇಳಿದೀಗ ನಾನು ಅದು
ಇಂಚುದಿಲ್ಲ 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 ಇಂಚುದಿಲ್ಲ
ಹೃದಯಾಂತರ, ಯಾಕಂತ ಹೇಳಿದ್ರೆ
ಸತ್ಯ ಬರ್ತಾರೆ.
ಇಂಚುದಿಲ್ಲ.
ನಮ್ಮ ಕಣ್ ನಮ್ಮ ಕಣ್ಮಣಿ ಅವರು, ತುಳುನಾಡ ಕಣ್ಮಣಿ
ನೀವು ಇಲ್ಲ, ನಾನು ತಮಾಷೆ ಇಲ್ಲ, ಸ್ವಲ್ಪ ತಮಾಷೆ ಮಾತು
ನೀವೆಂತ ಗೊತ್ತುಂಟ, ಇಷ್ಟು
ತುಳು.
ಮಾತಾಡ್ಬೇಕು.
ಇಷ್ಟು ಒಳ್ಳೆ ಭಜನೆ ಹಾಡಿ ನಮ್ಮ ಮನಸ್ಸನ್ನು
ಹೌದು, ನಮ್ಗೆ.
ಅದು ನಾನು ಹೇಳಿದೆಲ್ಲ ಭಕ್ತಿಯಿಂದ ಜಗದೀಶನ ನೆನೆ.
ಎಷ್ಟು ಖುಷಿ ಆಯ್ತು ಗೊತ್ತುಂಟಾ?
ಕಲಿಯುಗದಲ್ಲಿ ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವೋ ರಂಗ ಕಲಿ.
ನಮಗೂ.
ಅಂದ್ರೆ ಅದೆಲ್ಲ ನಾನು ಅದು ಹೇಳಿದೆಲ್ಲ, ಪಂಬೆಯಿಂದ ಅಲ್ಲಿವರೆಗೆ ನಾನು ನಾನ್ ಸ್ಟಾಪ್ ಭಜನೆ, ನಡೆಯದವರನ್ನು ನಡೆಸ್ತೇನೆ ನಾನ್ ಸ್ಟಾಪ್.
ಆ ಆ ಹೌದು.
ಅದು ನನ್ನ ಹತ್ರ ಉಂಟು ತೋರಿಸಿ.
ನಮ್ಮ ಒಟ್ಟಿಗೆನೆ ಯಾರು?